ಬೆಳಗಾವಿಯಲ್ಲಿ ಮತ್ತೆ ಫ್ಯಾಮಿಲಿ ಪಾಲಿಟಿಕ್ಸ್ ಶುರುವಾಗಿದೆ.
ಖಂಡಿತ ಇಲ್ಲ. ಫ್ಯಾಮಿಲಿ ಪಾಲಿಟಿಕ್ಸ್ ಅಂತಂದ್ರೆ
ಈಗ ನಿಮ್ಮ ಮಗನ ತೆಗೆದುಕೊಂಡಿದ್ದು ಸತೀಶ್ ಜಾರಕಿಹೊಳಿ ಅವ್ರ ಮಗನ ಕೊಡ್ತಿದ್ದು ಫ್ಯಾಮಿಲಿ ಪಾಲಿಟಿಕ್ಸ್ ಅಲ್ವೇ?
ನೋಡಿ, ಒಂದು ಒಂದೇ ನಿಮಿಷ. ಇದು Laxmihebbalkar ಡಿಸಿಷನ್ ಅಲ್ಲ ಅಥವಾ ಸತೀಶ್ ಜಾರಕಿಹೊಳಿ ಅವರ ಡಿಸಿಷನ್ ಅಲ್ಲ. ಜಿಲ್ಲೆಯ ಎಲ್ಲ ಮುಖಂಡರು, ಯಾಕಂದ್ರೆ ಇದು ನಮ್ಮ ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆದಂಥ ಇಲೆಕ್ಷನ್ ಅಲ್ಲ. ಎಂಟು ಅಸೆಂಬ್ಲಿ ಕ್ಷೇತ್ರ ಬರ್ತಾರೆ, ಸುಮಾರು ಇಪ್ಪತ್ತು ಲಕ್ಷ ಜನ ಮತದಾರರಿದ್ದಾರೆ, ಸುಮಾರು ಎರಡು ಸಾವಿರದ ನೂರು ಬೂತ್ಗಳಿದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಜಿಲ್ಲೆಯ ಹಿರಿಯರು, ಕಿರಿಯರು, ಮುಖಂಡರು, ಕಾರ್ಯಕರ್ತರು ಯಾರನ್ನ ಹೆಸರನ್ನ ರೆಕಮೆಂಡ್ ಮಾಡಿದ್ರು ಎಲ್ಲ ಚರ್ಚೆ ಆಗಿ ಫೈನಲ್ ಆಗಿರೋದು.
ಅಲ್ಲ, ಪಕ್ಷದ ಕಾರ್ಯಕರ್ತರು ನಿಲ್ಲಿಸಿ ಒಬ್ಬರಿಗೆ ಅವ್ರಿಗೆ ಅವಕಾಶ ಕೊಟ್ಟು ಗೆಲ್ಲಿಸುವಂತ ಬದಲಾಗಿ ಅವ್ರವ್ರ ಫ್ಯಾಮಿಲಿ ಮಾಡ್ಕೊಂತಾರೆ. ಪಕ್ಷದ ಕಾರ್ಯಕರ್ತರು ಯಾರಿಗೋಸ್ಕರ ದುಡಿಬೇಕು ಅಂತಂದ್ರೆ ಬರೀ ನಿಮ್ಮ ಫ್ಯಾ- ನಿಮ್ಮ ಫ್ಯಾಮಿಲಿಗಳಿಗೆ ದುಡಿಬೇಕಂತ ಒಂದು ಆರೋಪ ಬರ್ತಾ ಇದೆ.
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪಕ್ಷದ ಕಾರ್ಯಕರ್ತರು, ಪಕ್ಷದ ಮುಖಂಡರು ಏನೋ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಪಾಲಿಸ್ತೀನಿ ಅಂತ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. Thank you so much.
Kumar Nayak ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮತ್ತೆ ಬೆಳಗಾವಿಯಲ್ಲಿ ಮತ್ತೆ ಫ್ಯಾಮಿಲಿ ಪಾಲಿಟಿಕ್ಸ್ ಶುರುವಾಗಿದೆ.
ಖಂಡಿತ ಇಲ್ಲ. ಫ್ಯಾಮಿಲಿ ಪಾಲಿಟಿಕ್ಸ್ ಅಂತಂದ್ರೆ
ಈಗ ನಿಮ್ಮ ಮಗನ ತೆಗೆದುಕೊಂಡಿದ್ದು ಸತೀಶ್ ಜಾರಕಿಹೊಳಿ ಅವ್ರ ಮಗನ ಕೊಡ್ತಿದ್ದು ಫ್ಯಾಮಿಲಿ ಪಾಲಿಟಿಕ್ಸ್ ಅಲ್ವೇ?
ನೋಡಿ, ಒಂದು ಒಂದೇ ನಿಮಿಷ. ಇದು Laxmihebbalkar ಡಿಸಿಷನ್ ಅಲ್ಲ ಅಥವಾ ಸತೀಶ್ ಜಾರಕಿಹೊಳಿ ಅವರ ಡಿಸಿಷನ್ ಅಲ್ಲ. ಜಿಲ್ಲೆಯ ಎಲ್ಲ ಮುಖಂಡರು, ಯಾಕಂದ್ರೆ ಇದು ನಮ್ಮ ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆದಂಥ ಇಲೆಕ್ಷನ್ ಅಲ್ಲ. ಎಂಟು ಅಸೆಂಬ್ಲಿ ಕ್ಷೇತ್ರ ಬರ್ತಾರೆ, ಸುಮಾರು ಇಪ್ಪತ್ತು ಲಕ್ಷ ಜನ ಮತದಾರರಿದ್ದಾರೆ, ಸುಮಾರು ಎರಡು ಸಾವಿರದ ನೂರು ಬೂತ್ಗಳಿದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಜಿಲ್ಲೆಯ ಹಿರಿಯರು, ಕಿರಿಯರು, ಮುಖಂಡರು, ಕಾರ್ಯಕರ್ತರು ಯಾರನ್ನ ಹೆಸರನ್ನ ರೆಕಮೆಂಡ್ ಮಾಡಿದ್ರು ಎಲ್ಲ ಚರ್ಚೆ ಆಗಿ ಫೈನಲ್ ಆಗಿರೋದು.
ಅಲ್ಲ, ಪಕ್ಷದ ಕಾರ್ಯಕರ್ತರು ನಿಲ್ಲಿಸಿ ಒಬ್ಬರಿಗೆ ಅವ್ರಿಗೆ ಅವಕಾಶ ಕೊಟ್ಟು ಗೆಲ್ಲಿಸುವಂತ ಬದಲಾಗಿ ಅವ್ರವ್ರ ಫ್ಯಾಮಿಲಿ ಮಾಡ್ಕೊಂತಾರೆ. ಪಕ್ಷದ ಕಾರ್ಯಕರ್ತರು ಯಾರಿಗೋಸ್ಕರ ದುಡಿಬೇಕು ಅಂತಂದ್ರೆ ಬರೀ ನಿಮ್ಮ ಫ್ಯಾ- ನಿಮ್ಮ ಫ್ಯಾಮಿಲಿಗಳಿಗೆ ದುಡಿಬೇಕಂತ ಒಂದು ಆರೋಪ ಬರ್ತಾ ಇದೆ.
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪಕ್ಷದ ಕಾರ್ಯಕರ್ತರು, ಪಕ್ಷದ ಮುಖಂಡರು ಏನೋ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ನಾನು ಪಾಲಿಸ್ತೀನಿ ಅಂತ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. Thank you so much.